ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ ಎಲ್ಲರೂ ಹೆಂಗದರಿ? ನಾವಂತೂ ಆರಾಮದಿ ನೋಡ್ರಿ. ಇವತ್ತಿನ ದಿನ ದೇವ್ರದ ಹಾಡ ಹಾಡ್ಲಕತ್ತೀನಿ. ಮಾತಾಡು ಮಾತಾಡು ಲಿಂಗವೇ ಆ, ಹಾಡ ಅದ. ನಿಮ್ಗೆ ಇಂಟ್ರೆಸ್ಟ್ ಇದ್ದ ಕಲೀರಿ ಅಥವಾ ಇಂಟ್ರೆಸ್ಟ್ ಇಲ್ದಿರಂದ್ರೂ ಪರವಾಗಿಲ್ಲ. ಮತ್ತು ನಮ್ಮ ವಿಡಿಯೋನ ಯಾರೆಲ್ಲ ಫಸ್ಟ್ ಸಾರಿ ನೋಡ್ಲಿಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡ್ರಿ. ಹಾಗೆ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ನೀವು ಸ್ಕಿಪ್ ಮಾಡ್ಲಾರ್ದೆ ನೋಡೋದ್ರಿಂದ ನಮಗೂ ಅನುಕೂಲ ಆಗ್ತದೆ. ಪ್ಲೀಸ್ ಪ್ಲೀಸ್ ಎಲ್ಲರೂ ದಯವಿಟ್ಟು ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡದಿದ್ದ ಮ್ಯಾಲೆ ನಾ ತಾಳಲಾರೇನು, ಕಾಪಾಡು ಕಾಶಿ ಲಿಂಗವೇ. ಮಾತಾಡದಿದ್ದ ಮ್ಯಾಲೆ ನಾ ತಾಳಲಾರೇನು, ಕಾಪಾಡು ಕಾಶಿ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಅಡವಿ ಅರಣ್ಯದಲ್ಲಿ ಲಿಂಗವೇ, ಎಣ್ಣೆ ಮಜ್ಜನ ಬಾವಿ ಮಾಡಿ ಲಿಂಗವೇ. ಅಡವಿ ಅರಣ್ಯದಲ್ಲಿ ಲಿಂಗವೇ, ಎಣ್ಣೆ ಮಜ್ಜನ ಬಾವಿ ಮಾಡಿ ಲಿಂಗವೇ. ಹತ್ತೆಂಟು ಶರಣರು ಶಿವ ಪೂಜೆ ಮಾಡುವಾಗ ಹೊತ್ತು ಬಾಗಿ ತಯ್ಯ ಲಿಂಗವೇ. ಹತ್ತೆಂಟು ಶರಣರು ಶಿವ ಪೂಜೆ ಮಾಡುವಾಗ ಹೊತ್ತು ಬಾಗಿ ತಯ್ಯ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡದಿದ್ದ ಮ್ಯಾಲೆ ನಾ ತಾಳಲಾರೇನು, ಕಾಪಾಡು ಕಾಶಿ ಲಿಂಗವೇ. ಅವಸರಕ್ಕೆ ಅಣ್ಣನಿಲ್ಲ ಲಿಂಗವೇ, ಹೇಳೋಕೆ ತಮ್ಮನಿಲ್ಲ ಲಿಂಗವೇ. ಅವಸರಕ್ಕೆ ಅಣ್ಣನಿಲ್ಲ ಲಿಂಗವೇ, ಹೇಳೋಕೆ ತಮ್ಮನಿಲ್ಲ ಲಿಂಗವೇ. ತಾ ಪಡೆದ ಮಕ್ಕಳು ತನಗೆ ಇಲ್ಲದ ಮ್ಯಾಲೆ ಮೊಮ್ಮಕ್ಕಳ್ಯಾರಿಗಯ್ಯ ಲಿಂಗವೇ. ತಾ ಪಡೆದ ಮಕ್ಕಳು ತನಗೆ ಇಲ್ಲದ ಮ್ಯಾಲೆ ಮೊಮ್ಮಕ್ಕಳ್ಯಾರಿಗಯ್ಯ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡದಿದ್ದ ಮ್ಯಾಲೆ ನಾ ತಾಳಲಾರೇನು, ಕಾಪಾಡು ಕಾಶಿ ಲಿಂಗವೇ. ಹಾಸಿಗೆ ಹಾಸಿದ್ದೆ ಲಿಂಗವೇ, ಪರಂಜ್ಯೋತಿಯ ಬೆಳಗಿದ್ದೆ ಲಿಂಗವೇ. ಹಾಸಿಗೆ ಹಾಸಿದ್ದ ಲಿಂಗವೇ, ಪರಂಜ್ಯೋತಿಯ ಬೆಳಗಿದ್ದೆ ಲಿಂಗವೇ. ಹಾಸಿಗೆ ತಕ್ಕಂತೆ ಪುರುಷ ನಿಲ್ಲದ ಮ್ಯಾಲೆ ನಾನಿದ್ದು ಫಲವೇನು ಲಿಂಗವೇ. ಹಾಸಿಗೆ ತಕ್ಕಂತೆ ಪುರುಷ ನಿಲ್ಲದ ಮ್ಯಾಲೆ ನಾನಿದ್ದು ಫಲವೇನು ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ.
ಲಿಂಗವೇ, ಮಾತಾಡು ಮಾತು ಲಿಂಗವೇ.
ಮಾತಾಡದಿದ್ದ ಮ್ಯಾಲೆ ನಾ ತಾಳಲಾರೇನು, ಕಾಪಾಡು ಕಾಶಿ ಲಿಂಗವೇ. ಮಾತಾಡದಿದ್ದ ಮ್ಯಾಲೆ ನಾ ತಾಳಲಾರೇನು, ಕಾಪಾಡು ಕಾಶಿ ಲಿಂಗವೇ. ಅಡವಿಲಿ ಮನೆ ಮಾಡಿ ಲಿಂಗವೇ, ಗಿಡಕ್ಕೆ ತೊಟ್ಟಿಲ ಕಟ್ಟಿ ಲಿಂಗವೇ. ಅಡವಿಲಿ ಮನೆಯ ಮಾಡಿ ಲಿಂಗವೇ, ಗಿಡಕ್ಕೆ ತೊಟ್ಟಿಲ ಕಟ್ಟಿ ಲಿಂಗವೇ. ತೊಟ್ಟಿಲಲ್ಲಿದ್ದ ಕೂಸು ಮಾಯವಾಗೋಯಿತಯ್ಯ, ಯಾರಿಗೇನಯ್ಯ ಲಿಂಗವೇ. ತೊಟ್ಟಿಲಲ್ಲಿದ್ದ ಕೂಸು ಮಾಯವಾಗೋಯಿತಯ್ಯ, ಯಾರಿಗಿದ್ದರೇನು ಲಿಂಗವೇ. ಸುಮ್ಮನೆ ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡದಿದ್ದ ಮ್ಯಾಲೆ ನಾ ತಾಳಲಾರೇನು, ಕಾಪಾಡು ಕಾಶಿ ಲಿಂಗವೇ. ಮಾತಾಡದಿದ್ದ ಮ್ಯಾಲೆ ನಾ ತಾಳಲಾರೇನು, ಕಾಪಾಡು ಕಾಶಿ ಲಿಂಗವೇ. ನಮಸ್ಕಾರ ಎಲ್ರಿಗೂ. ಈ ವಿಡಿಯೋನ ಯಾರೆಲ್ಲ ನೋಡ್ಲಿಕತ್ತೀರಿ ಅವ್ರಿಗೆ ಧನ್ಯವಾದಗಳು. ಮತ್ತು ಹಾಗೆ ಸಬ್ಸ್ಕ್ರೈಬ್ ಆಗಿ ನೋಡ್ರಿ ಯಾರು ಫಸ್ಟ್ ಸಾರಿ ನೋಡ್ಲಿಕತ್ತೀರಿ. ಆಮೇಲೆ ಸ್ಕ್ಲಿ ಸುಮ್ಮಿರ, ಆಮೇಲೆ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ ವಿಡಿಯೋ. ಸುಮ್ಮಿರಿ ಸಂಕಿ. ನನ್ನ ಮಗಳು ನೋಡ್ರಿ, ಮಾತಾಡ್ಸಕ್ಕೆ ಏನು ಬಿಡಂಗಿಲ್ಲ ಗೆಳ. ನಮ್ಗೆ ಹಿಂಗೆ ಸಪೋರ್ಟ್ ಮಾಡ್ರಿ, ಮತ್ತೆ ಹೆಚ್ಚಿನ ವಿಡಿಯೋಗಳನ್ನು ಮಾಡ್ತೀನಿ. ಎಲ್ರಿಗೂ ಬಾಯ್ ಹೇಳು. ನಮ್ಮ ವಿಡಿಯೋ ನೋಡ್ರಿ ದಯವಿಟ್ಟು ಅಂತ ಹೇಳು. ಪ್ಲೀಸ್ ನಮ್ಮ ವಿಡಿಯೋ ನೋಡ್ರಿ, ಚಂದಾಗಿ ನಿಂತು ಹೇಳ್ಬೇಕು ಈ ತತ್ ಸರಿ. ಹ್ಮ್. ಈಗ ಹೇಳು, ಈಗ ಹೇಳು, ಈಗ ಹೇಳು ಬಾಯ್ ಅವ್ರಿಗೆ. ಎಲ್ರಿಗೂ ನಮಸ್ಕಾರ. ನಮ್ಮ ವಿಡಿಯೋನ ಚಂದಾಗಿ ಹೇಳ್ಬೇಕು. ಸಬ್ಸ್ಕ್ರೈಬ್ ಆಗಿ ನೋಡ್ರಿ.
ನೋಡಿ.
ಹಂಗೆ ವಿಡಿಯೋ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ.
ಹಂಗೆ
ಮಾಡಿಬಿಟ್ಲು, ಏನಲ್ಲಕತ್ತಾಳ ತಿಳಿಯಲ್ತು ನಿಮ್ಗೆ. ಆಕಿ ನಾಚ್ಕೊಂಡು ನಾಚ್ಕೊಂಡು ಮಾತಾಡ್ಲಕತ್ತಾಳ್ರಿ, ಹಾಗಾಗಿ ಆಕಿನ ಧ್ವನಿ ಏನು ಚಂದ ಕೇಳ್ಸಂಗಿಲ್ಲ ನಿಮ್ಗೆ. ಮತ್ತು ಮುಂದಿನ ಬ್ಲಾಗ್ದಾಗ ಮತ್ತು ಮುಂದಿಂದು ಒಳ್ಳೆ ಹಾಡುಗಳೊಂದಿಗೆ ಸಿಗ್ತೀನಿ ರೀ. ಎಲ್ರಿಗೂ ನಮಸ್ಕಾರ, ಬಾಯ್.
ಬಾಯ್.